ಇವೇ ಯಾವ ಅಣ್ಣ?
ಕೊಡ್ಕೆ.
ಎಂಟು ಕುರ್ಕೆ. ಏನು ಹೇಳಿದ್ರು ವ್ಯಾಪಾರ?
75,000.
ಎಷ್ಟು?
75.
75. ಅಲ್ಲಾಗ್ಯವೆ?
ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ. ನಿಮ್ಮ ಹೆಸರು?
ರಾಜು.
ರಾಜು ಅಂತ. ಯಜಮಾನ್ರೆ, ಯಾವ ಊರವು?
ಮಲ್ಲಾಯಕನಹಳ್ಳಿ.
ಮಲ್ಲನಾಯಕನಹಳ್ಳಿ.
ಹ್ಞೂ.
ಎಲ್ಲಿ ಬರುತ್ತೆ?
ಅದು ಮಿಡಿಗೇಸಿ ಆ ಕಡೆ ಐತೆ.
ಮಿಡಿಗೇಶಿ.
ಆ ಕಡೆ.
ನಿಮ್ಮ ಹೆಸರು?
ಚಂದ್ರಪ್ಪ.
ಚಂದ್ರಪ್ಪ.
ಹಾಂ.
ವ್ಯಾಪಾರ ಏನು ಹೇಳಿದ್ರ?
ಇದು ಲಕ್ಷ ಹೇಳಿದ್ದೀವಿ ಸ್ವಾಮಿ, ಜೊತೆ 1.60 ಹೇಳಿದ್ವಿ.
ಜೊತೆ 1.60.
ಹಾಂ.
ಯಾರ ಕೇಳವ್ರೆ?
ಕೇಳ್ತಾರೆ ಸ್ವಾಮಿ, ಕೇಳ್ತಾರೆ, ಹೋಗ್ತಾರೆ.
ಹಾಂ.
ಹಾಂ.
ವ್ಯಾಪಾರ ಈ ಸಲ ಜೋರ ಕಡಿಮೆನಾ?
ಈ ಸಣ ಕಮ್ಮಿನೇ.
ಹಾಂ.
ಮಾಮೂಲಾಗಿ.
ಹಾಂ ಹಾಂ. ಎಷ್ಟಲ್ಲಾಗ್ಯವೆ?
ಎರಡಲ್ಲು.
ಎರಡಲ್ಲಾಗ್ಯವೆ. ಇವು ನಿಮ್ಮವನಾ?
ಅವರಮ್ಮ.
ಇದಕ್ಕೇನು ಹೇಳಿದ್ರ?
ಹಾಂ, ಇವಕ್ಕೆ 75 ಹೇಳ್ತಾ ಇದ್ದೀವಿ.
75.
ಹಾಂ.
ನಿಮ್ಮ ಹೆಸರು?
ಕೆಂಚಪ್ಪ.
ಕೆಂಚಪ್ಪ.
ಕಬ್ಬಿಗೆರೆ.
ಕಬ್ಗೆರೆ.
ಹಾಂ.
ಕವಿನಕೆರೆ ಹತ್ರ.
ಹಾಂ.
ಸ್ವಾಮಿ, ಯಾವ ಚಾನಲ್ ಅದು?
ವಾಗ ಹೋಗವೆ ನಾಳೆ. ಯಾವೂರವ್ರಿಗೆ? ಕೂಡ್ಲಿಗಿ. ಹಾಂ ಹಾಂ. ಎಷ್ಟಕ್ಕಾದ್ವು? 95.
ನಮ್ಮ
ಅಣ್ಣ, ನಿಮ್ಮವೇನಣ್ಣ?
ಹಾಂ ಅಣ್ಣ, ನಮ್ಮವೇ.
ತಾಂಡವ ಮಾರಕ್ಕೆ ಬಂದಿರವ?
ಮಾರಕ್ಕೆ ಬಂದ್ರವು.
ಯಾವೂರವ?
ತುಪ್ಪನಹಳ್ಳಿ.
ಯಾವುದು?
ತುಪ್ಪನಹಳ್ಳಿ, ಬಡವನಹಳ್ಳಿ ಸಾಹೇಬ್ರೆ.
ಹಾಂ ಹಾಂ. ಏನು ಹೇಳಿದ್ರು ವ್ಯಾಪಾರ?
1.5 ಹೇಳ್ತಾ ಇದ್ದೀವಿ.
1.5. ಅಲ್ಲಾಗ್ಯಾವ?
ನಾಲ್ಕಲ್ಲು.
ನಿಮ್ಮ ಹೆಸರು?
ನಾಗರಾಜು.
ನಾಗರಾಜು ಅಂತ.
ಮೂಸಂಡೆ ಅಲ್ವೋ, ಹೇಳಿಲ್ವ ಇವಾಗ? ಹ್ಞೂ ಅಂದ್ರೆ ಆಯ್ತಪ್ಪ. ಏನು ಹ್ಞೂ ಅಂದ್ರೆ? ಇಲ್ಲಿ ಹೋಗಿ ಬಾಲ ಸತಿ ಹಿಡ್ಕ ಇಲ್ಲ ಕಟ್ಟಕಾಯ.
ಅಣ್ಣ, ಯಾವೂರವು?
ಕೆಂಪನಹಳ್ಳಿ.
ಕೆಂಪನಹಳ್ಳಿ. ಎಲ್ಲಿ ಬರುತ್ತೆ?
ಸಿರಾತ್ ಪಕ್ಕ.
ಶಿರಾ. ವ್ಯಾಪಾರ ಏನು ಹೇಳಿದ್ರ?
1.5.
1.5. ಎಷ್ಟಲ್ಲಾಗ್ಯವೆ?
ಕಡೆ ಮಳೆ.
ಕಡೆಯಲ್ಲು.
ನಿಮ್ಮ ಹೆಸರು?
ಚಿಕ್ಕಣ್ಣ.
ಚಿಕ್ಕಣ್ಣ ಅಂತನ.
ಓರಿ ಚಿಕ್ಕಣ್ಣ ಅಂತ.
ವರಿ ಚಿಕ್ಕಣ್ಣ.
ಹಾ.
ವರಿ ಚಿಕ್ಕಣ್ಣ ಅಂದರೆ ಫೇಮಸ್ಸು.
ಹಾ, ಫೇಮಸ್.
ಹಾಂ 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 ಹಾಂ.
ಎಪ್ಪನಹಳ್ಳಿಗೆ ಫೇಮಸ್ ಅಣ್ಣ. ಹಾ, ಇವಾಗಲೇ ಎರಡನೇ ಜೊತೆ ಅಣ್ಣ, ಒಂದ್ ಜೊತೆ ಮಾರಿದೀವಿ.
ಅಲ್ಲೇ ಒಂದು ಜೊತೆ ಮಾರೀರ?
ಹಾ.
ಯಾವ ಊರಿಗೆ?
ಆ ಹೋದು ಗೌರಿಬಿದನೂರು.
ಗೌರಿಬಿದ್ನೂರು ಕಡೆಗೆ ಹೋದ್ವು.
ಹಾ.
ಇದೊಂದು ಆ ಕಡೆ ನಿಮ್ಮ ಅವನ?
ಹಾಂ, ಇಲ್ಲಪ್ಪ, ನಮ್ಮಲ್ಲ ಅವು. ನಮ್ದು ಅಲ್ಲೊಂದು ಬೀಜದೋರಿ ಐತಿ.
ಪ್ಯಾಂಟ್ ಅಂಗಿ ಕೊಡ್ತಾರಪ್ಪ ಬಂತೇರವ್ರಿಗೆ, ಪ್ಯಾಂಟ್ ಅಂಗಿ ಫ್ರೀ.
ಅಣ್ಣ, ಯಾವ ಊರ್ದು ವರಿ?
ಕೆಂಪನಹಳ್ಳಿ ಗೊಲ್ರಟ್ಟಿ, ಶಿರಾ ತಾಲೂಕ್.
ಕೆಂಪನಹಳ್ಳಿ ಗೊಲ್ರಟ್ಟಿ, ಶಿರಾ ತಾಲೂಕು.
ಶಿರಾ ತಾಲೂಕ್.
ವ್ಯಾಪಾರ ಏನು ಹೇಳಿದ್ರ?
90,000 ಹೇಳಿದ್ದೀನಿ.
90.
ಹಾಂ, ಬೀಜದವ್ರಿ.
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಎಷ್ಟು ವರ್ಷದ್ದು?
ಇದು ವರ್ಷವರೆ ಆಯ್ತಣ್ಣ ಅಷ್ಟೇ.
1.5 ವರ್ಷ.
ಹ್ಞೂ, ಇದ್ರ ಜೊತೆ 1 ಲಕ್ಷಕ್ಕೆ ಮಾರೀವಿ.
ಇನ್ನೊಂದು ಮಾರಿರ?
ಹಾಂ, ಇದ್ರ ಜೊತೆದ 1 ಲಕ್ಷಕ್ಕೆ ಮಾರೀವಿ ಬೀಜದವ್ರಿ.
ಹಾಂ ಹಾಂ.
ಅದು ಮೆರವಣಿಗೆಗೆ ಹೋಗೋದು ಮಾರಾಕಿ. ಅದು ಹೇಮಾವತಿಗೆ ಹೋತಣ್ಣ.
ನಿಮ್ಮ ಫೋನ್ ನಂಬರ್ ಹೇಳಿ.
77 600 64679.
77 600 64679.
ಹಾಂ, ಓರಿ ಕೃಷ್ಣಪ್ಪ ಅಂತ ಹೆಸರು.
ಯಾರು ಬೇಕು ಅಂದರೆ ಫೋನ್ ಮಾಡ್ತಾರೆ. ವರಿ ಕೃಷ್ಣಪ್ಪ.
ಹಾಂ, ಹೆಸರು.
ಹೋರಿ ಕೃಷ್ಣಪ್ಪ ಬೀಜದೋರಿ.
ಅಣ್ಣ, ಯಾವ ಊರ್ದು ವರಿ?
ಹೆಬ್ಬಾಕ.
ಹೆಬ್ಬಾಕ. ಏನು ಹೇಳಿದ್ರು ವ್ಯಾಪಾರ?
1.30.
1.30. ಜೊತೆ 1.30? ಹ್ಞೂ ಹಾಂ. ಅಲ್ಲಾಗ್ಯವೆ.
ಹಾಂ, ಎರಡಲ್ಲು.
ನಿಮ್ಮ ಹೆಸರು?
ಚಿಕ್ಕಣ್ಣ.
ಚಿಕ್ಕಣ್ಣ. ಇವ್ಯಾರವು?
ಇವು ನಮ್ಮವೇ.
ಇವು ನಿಮ್ಮವನ? ಇವಕ್ಕೇನು ಹೇಳಿದ್ರು ವ್ಯಾಪಾರ?
70 ಹೇಳಿದ್ದೀವಿ.
70. ಇವು ಅಲ್ಲಾಗ್ಯವೆ?
ಇಲ್ಲ, ಅಲ್ಲಾಗಿಲ್ಲ ಇವು.
ಇನ್ನೂ ಆಗಿಲ್ಲ. ಅದು
ಅದು ಅಲ್ಲಾಗಿಲ್ಲ.
ಇದಕ್ಕೇನು ಹೇಳ್ತಿದ್ದೀರಾ?
ಅದಕ್ಕೆ 45.
45. ಹೊಸ ಕರ ಸೇರಿ 45.
ಯಾವೂರ್ದು ಬರ್ರಿ?
ಕೊಡಿ.
ಒಕ್ಕೋಡಿ. ಏನು ಹೇಳಿದ್ರು ವ್ಯಾಪಾರ?
ವ್ಯಾಪಾರ 35.
35. ಅಲ್ಲಾಗೈತಾ? ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ಧಗಂಗಯ್ಯ. ಸಿದ್ಧಗಂಗಯ್ಯ.
ಸಿದ್ಧಗಂಗಯ್ಯ.
ಹಾಂ.
ಒಕ್ಕೋಡಿದು ಒಂದೇನ ಇರೋದು?
ಹಾಂ. ಹಾಂ, ಒಂದೇ.
ಹಾಂ ಹಾಂ. ನಿನ್ನೆ ಬಂದ್ರಿ?
ಇವತ್ತು.
ಇವತ್ತು ಬಂದಿದ್ದೀರಾ?
ಹಾಂ.
ಹಾಂ ಹಾಂ. ಅಣ್ಣ, ಯಾವ ಊರವ ಇವು?
ನಮ್ಮವೇ.
ಯಾವ ಊರನ್ರಿ?
ಅವ್ರಗಲ್ಲು.
ಗೌರ್ಗಲ್ಲು.
ಅವ್ರಗಲ್ ಅವ್ರಗಲ್.
ಅವ್ರಗಲ್ಲು ಎಲ್ಲಿ ಬರ್ತೆ?
ಜಡಗನಹಳ್ಳಿ ಆ ಕಡೆ.
ಇಡ್ಗನಹಳ್ಳಿ.
ನಮಸ್ಕಾರ.
ವ್ಯಾಪಾರ ಏನು ಹೇಳಿದ್ರ?
1.80.
1.80. ನಿಮ್ಮ ಹೆಸರು?
ಕರಿಯಣ್ಣ.
ಕರಿಯಣ್ಣ. ಎಷ್ಟಲ್ಲಾಗ್ಯವೆ?
ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಇವ್ಯಾರವು?
ಎದ್ದಳಪ್ಪ.
ಬಸವನಹಳ್ಳಿ ಗೊಲ್ರಟ್ಟಿ.
ಹಾಂ, ಬಸವನಹಳ್ಳಿ ಗೊಲ್ರಟ್ಟಿ,
ಬಸವನಹಳ್ಳಿ ಗೊಲ್ರಟ್ಟಿ. ಹಾಂ.
ಮಧುಗಿರಿ ಹತ್ರನ.
ಹಾಂ, ಮಧುಗಿರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಕಾಟಪ್ಪ.
ಏನು ಹೇಳಿದ್ರು ವ್ಯಾಪಾರ?
ಅಣ್ಣ, 1.50.
1.50.
ಹಾಂ.
ಅಲ್ಲಾಗ್ಯವೆ.
ಹಾಂ, ಎರಡೆರಡಲ್ಲು.
ಅಣ್ಣ, ಯಾವ ಊರವಣ್ಣ?
ಅಣ್ಣ ಕೊಳಲ್ದವು.
ಕೊಳಲ.
ಹಾಂ, ಕೊಳ.
ಏನು ಹೇಳಿದ್ರು ವ್ಯಾಪಾರ?
ಅಣ್ಣ 1.80 ಹೇಳ್ತಾ ಇದ್ದೀನಿ.
1.80. ನಿಮ್ಮ ಹೆಸರು?
ಕೃಷ್ಣಮೂರ್ತಿ.
ವಿಷ್ಣುಮೂರ್ತಿ.
ಹಾಂ, ಎರಡೆರಡಲ್ಲಿ.
ಅಲ್ಲಾಗ್ಯವೆ? ಎರಡಲ್ಲು.
ಹಾಂ.
ನೀರೇನು ಕುಡ್ದಿಲ್ಲ, ಇದನ್ನ ಇಕ್ಕಿದ್ದೀನಿ ತಿಂಡಿನ. ಹಾಂ, ಒಂದು ಇಡೀ ಒಟ್ಟು ಬಿಟ್ಟೈತಲ್ಲ. ಎಲ್ಲಿದ್ಯಾ? ಏನು ಕೇಳ್ತಾ ಇಲ್ಲಪ್ಪ. ಯಾವ್ಯಾವ ಹಂಗೆ ಹಾಕ್ತಿರ್ತವೆ.
ಯಜಮಾನ್ರ, ನಿಮ್ಮ ಹೆಸರು?
ನಮ್ಮ ಸಿದ್ಧಗಂಗಯ್ಯ ಅಂತ ಒಂದು ಸ್ವಲ್ಪ ಇರು.
ಸಿದ್ಧಗಂಗಯ್ಯ. ಯಾವೂರು?
ಸೂರ್ಯ ಹೇಳಿ.
ಸೂರ್ಯನಹಳ್ಳಿ. ಹಾಂ ಹಾಂ. ವ್ಯಾಪಾರ ಏನು ಹೇಳಿದ್ರ?
ನಾವು 1.10 ಹೇಳ್ತೀವಿ.
1.10.
ಹ್ಞೂ.
ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡಿದಿರ?
ನಾನು ಇದು 7ನೇ ಕ್ಲಾಸ್ ಸ್ಕೂಲ್ ಬಿಟ್ಟಾಳಿಂದ ಶುರು ಮಾಡ್ಕೊಂಡಿದ್ವಿ ನಾವು.
ಅಯ್ಯೋ, ಸಣ್ಣ ಹುಡುಗನಿಂದ
ಹಾಂ
ಸಾಕಿದಿರ.
ಹಾಂ, ಎಲ್ಲ ಇವು ಹಳ್ಳಿಕಾರ್ ದನನೇ ಸಾಕಿರೋದು.
ಹಾಂ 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 ಹಾಂ
ಅಲ್ಲ, ಅವು ಇದ್ದಾವೆ. ಇವೆಲ್ಲ 10-15 ಜೊತೆ ಜಾತ್ರೆಗೆ ಬಿಡ್ತಾ ಇರ್ತೀವಿ.
ಹಾಂ ಹಾಂ.
ಈಗ ಕಮ್ಮಿ ಮಾಡಿದ್ದೀವಿ.
ಸರಿ ಸರಿ ಸರಿ.
ನಮ್ಮ ಹುಡುಗ ಬರ್ಬೇಕಾಯ್ತು ನಿನಗೆ ಹೇಳೋಕ್ಕೆ, ಚೆನ್ನಾಗಿ ಹೇಳೋಣ ಅವನು.
ನಾಳೆಗೆ ಬರ್ತೀನಿ ಬಿಡಿ.
ಹಾಂ, ಇಲ್ಲಿಗೆ ಬಾ.
ಹಾಂ.
ಇಲ್ಲ.